ಮಹನೀಯರಿಗೆ ವಂದನೆ ಸಲ್ಲಿಸ್ತಾ, ಸಾರಿ ಫಾರ್ the late. ನಾನು ಮಾರ್ನಿಂಗಿಂದ ಎರಡು ಮೀಟಿಂಗ್ಗಳು ಮಾನ್ಯ CEO ಅವರು ಅವ್ರ ಜೊತೆಯಲ್ಲಿ ಸಭೆಯಲ್ಲಿ ಇದ್ದರಿಂದ ಬರೋಕ್ಕಾಗಿಲ್ಲ ಇನ್ ಟೈಮ್ಗೆ. ಆ್ಯಕ್ಚುಲಿ ನಾನು ತುಂಬ ಖುಷಿ, ಸ್ಟೆಮ್ ಲ್ಯಾಬನ್ನು ನನ್ನ ತಾಲೂಕಿನಲ್ಲಿ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾ ಇರ್ತಕ್ಕಂಥದ್ದು. I am very happy. ನಿಜವಾಗ್ಲೂ ಇಲಾಖೆ ವತಿಯಿಂದ ನಾನು ಎಲ್ಲ VIPಸ್ಗಳು ಏನಿಲ್ಲಿ ವೇದಿಕೆ ಮೇಲಿದೆ ಅವರಿಗೆ ನಾನು ಇಲಾಖೆ ವತಿಯಿಂದ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ actually we are planning in all the government schools ನಾವು ಸ್ಟೆಮ್ ಲ್ಯಾಬನ್ನು ಡೆವಲಪ್ ಮಾಡಬೇಕು ಅನ್ನೋದು ನಾವು ಟಾರ್ಗೆಟ್ ಇಟ್ಕೊಂಡಿದ್ದೇವೆ. In that way so many NGOs supporting to our department. ಯಾಕೆ ಈಗಿನ ಸನ್ನಿವೇಶದಲ್ಲಿ ಮಕ್ಕಳುಗಳಿಗೆ ವೈಜ್ಞಾನಿಕವಾಗಿ ಭಾವನೆಗಳನ್ನು ಮೂಡಿಸ್ತಕ್ಕಂಥದ್ದು ಶಾಲಾ ಹಂತದಲ್ಲಿ ಅತಿ ಮುಖ್ಯ. ಸೊ the STEM lab ತುಂಬ ಸಪೋರ್ಟ್ ಮಾಡುತ್ತೆ ಈ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡೋದು. ಸೊ ಹಾಗಾಗಿ ಈ ದಿನ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ, ಅದು ನಮ್ಮ ಮಕ್ಕಳಿದ್ದಾರೆ ಅಂದರೆ ನನಗೆ ಖುಷಿಯಾಗುತ್ತೆ. ಇದು ನಾವು ಬರಬೇಕು, ನಾವು ನಿಂತು ಮಾಡಬೇಕಾದಂಥ ಕಾರ್ಯಕ್ರಮ. ಸೊ ಹಾಗಾಗಿ ನಾನು ಹೋಗಲೇಬೇಕು ಅಂತ ಹೇಳಿ ನಾನು ಇವತ್ತು ಇನ್ನೊಂದು ನನಗೆ ಮೀಟಿಂಗ್ ಇದೆ, ಆದರೂ ನಾನು ಒಂದು 5 ನಿಮಿಷ ನಾನು ಹೋಗೋಣ ಅಂತೇಳಿ ಇವತ್ತು ನಾನು ಬಂದಿದ್ದೇನೆ. ಸೊ ನಿಜವಾಗ್ಲೂ ನನಗೆ ಖುಷಿ ಆಗ್ತಾ ಇದೆ. ಇದರ ಪ್ರಯೋಜನವನ್ನು ನಮ್ಮ ಮಕ್ಕಳು ಹೆಚ್ಚು ಹೆಚ್ಚಿಗೆ ಪಡೆದುಕೊಂಡು ಇದನ್ನು ಸಕ್ಸಸ್ ಆಗಿ ನಮ್ಮ ಆನೇಕಲ್ನಲ್ಲಿ ಮಾಡಿ ಇನ್ನು ಹೆಚ್ಚು ಹೆಚ್ಚು ಸ್ಟೆಮ್ ಲ್ಯಾಬ್ಗಳು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓಪನ್ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಇವತ್ತು ಒಂದು ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ನಾಲ್ಕು ಮಾತನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you.
Thank you, sir. We really appreciate that you took out the time despite your busy schedule to be with us here today. We are thankful for the